ಸ್ವಲ್ಪ ಸಮಾಧಾನವಿರಲಿ ರೈತರ ಮಕ್ಕಳಿಗೆ. ತುಂಬಾ ಗಲಾಟೆ ಮಾಡ್ಬೇಡಿ ದಯವಿಟ್ಟು. Please cooperative. Please don't quarrel again. ಯಾರು ಜಗಳ ಮಾಡುವಂಥದ್ದಿಲ್ಲ, ದಯವಿಟ್ಟು ಸಮಾಧಾನವಾಗಿ ಅಂತಂದ್ರೆ ಇದು ಮಾಡಿ. ನಿಮ್ಮ ರ್ಯಾಲಿ ಅಂತಂದ್ರೆ ನೀವು ಪ್ರಮಾಣ ಮಾಡಿ. Hello hello.
ಪರಿಷತ್ತಿನ ಇವತ್ತಿನ ದಿವಸ ರೈತರಿಗಾಗಿ ಬೆಂಬಲ ನೀಡಿರ್ತಕ್ಕಂಥ ಸಮಸ್ತಿನ ಏನ
ಮುಖಂಡರಲ್ಲಿ ಕೇಳ್ಕೊಳ್ಳೋದಂದ್ರೆ ಸ್ವಲ್ಪ ಜಾಗ ಬಿಡಿ, ನಮ್ಮ ವಿದ್ಯಾರ್ಥಿಗಳು ಸ್ವಲ್ಪ ಜಾಗ ಕೊಡ್ರಿ. ಮುಂದ್ಗಡೆ ವಿದ್ಯಾರ್ಥಿಗಳು ಇನ್ನೊಂದ್ಸಲ ಮುಂದ್ಗಡೆ ಬನ್ನಿ, ಮುಂದ್ಗಡೆ ಬರ್ರಿ. ನಮ್ಮ ವಿದ್ಯಾರ್ಥಿಗಳು ಕೂಡ ನೀವೆಲ್ಲರೂ ಒಗ್ಗೂಡಿ ಅಂದ್ರೆ ಅವ್ರಿಗೆ ಏನ್ ಗೊತ್ತಾಗ್ಬೇಕು? ಯಾರಿಗೂ ಗೊತ್ತಾಗಲ್ಲ. ಹೋರಾಟ ಮಾಡ್ತಾರೆ, ನಾ ಕುಡಿದು ಅಂತ ಅನ್ಕೋತಾರೆ ಅವರು.
ಇದೇ ಪಾರ್ಟ್ ಅದ ಏನ್ ಬಿಟ್ಟಿಲ್ಲ ಯಾರಿಗೂ. ಇದೇ ಪಾರ್ಟ್ ಅದ.
ರೈತರ ಬೆನ್ನೆಲುಬು, ಈ ದೇಶದ ಬೆನ್ನೆಲುಬು ರಾಷ್ಟ್ರದಲ್ಲಿ ಸುಸೂತ್ರವಾಗಿ ನಡಿಬೇಕಾಗಿತ್ತು ಅಂತ ಹೇಳಿದ್ರೆ ದೇಶಕ್ಕಾಗಿ ಒಬ್ಬ ಸೈನಿಕ, ಇನ್ನೊಬ್ಬ ರೈತ ಅಂತ ಹೇಳ್ತೇವೆ. ಅಂತ ರೈತರಿಗೆ ಇವತ್ತು ದಿವಸ ಸಂಕಷ್ಟ ಬಂದೊದಗಿದೆ ಎಂಬ ಕಾರಣಕ್ಕಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನಲ್ಲಿರ್ತಕ್ಕಂಥ ಸುಮಾರು ನೂರಾರು ಜನ ವಿದ್ಯಾರ್ಥಿಗಳು ಎಲ್ಲ ನಾವು ಕೂಡ ರೈತರ ಮಕ್ಕಳೇ ಇದೀವಿ. ಹಾಗಾಗಿ ರೈತ ಸಂಘಟನೆಗೆ ಮತ್ತು ನಾವು ರೈತರಿಗೋಸ್ಕರ ಇವತ್ತು ದಿವಸ ನಾವು ಸಪೋರ್ಟ್ ಮಾಡ್ತೇವೆ ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ದಿವಸ ಈ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಹೋರಾಟದಲ್ಲಿ ಅನೇಕ ಜನ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಆಗಮಿಸಿದ್ದಾರೆ.
ರೈತ ಸರ್ಕಾರ ಎಷ್ಟು ವಿರೋಧಿ ಸರ್ಕಾರ ಅನ್ನಕ್ಕೆ ನೀವು ಒಂದು ನಿದರ್ಶನ ಹೇಳ್ಬಿಡ್ತೀನಿ. ನಮ್ಮ ಬೆಳಗಾವಿ ಜಿಲ್ಲೆಯ ಕುರ್ಲಾಪುರ ಕ್ಲಾಸ್ ನಡೆದಿರ್ತಕ್ಕಂಥ 8 ದಿನದಲ್ಲಿ ಒಂದು ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಆ ಸತ್ಯಾಗ್ರಹದಲ್ಲಿ ಸೌಜನ್ಯಕ್ಕಾದ್ರೂ 6 ದಿನ ಕೂಡ ಯಾವುದೇ ಸರ್ಕಾರ ಪ್ರತಿನಿಧಿ ಬರಲಿಲ್ಲ. ಅಲ್ಲೇ ಇರ್ತಕ್ಕಂಥ ಒಬ್ಬ ಉಸ್ತುವಾರಿ ಸಚಿವರು ಕೂಡ ಬಂದು ಕೇಳಲಿಲ್ಲ. ಯಾಕೆ ಬರ್ತಾರೆ ಸ್ವಾಮಿ ಉಸ್ತುವಾರಿ ಸಚಿವರು? ಅದೇ ಉಸ್ತುವಾರಿ ಸಚಿವರು 2-2 3-3 ಸಕ್ಕರೆ ಕಾರ್ಖಾನೆ ಇದಾವೆ, ಬಂದ್ರೆ ನನಗೆ ಹೊಡೆತ ಬೀಳ್ತಾನೆ ಕಾರಣಕ್ಕೆ ಬಂದಿಲ್ಲ ಅವರು. ಅಲ್ಲೇ ಇರ್ತಕ್ಕಂಥ ಇನ್ನೊಬ್ಬ ಸಚಿವರು ಅವ್ರದ್ದು ಕೂಡ, ಅವ್ರ ತಮ್ಮ ಅವ್ರದ್ದು ಕೂಡ 2-2 3-3 ಸಕ್ಕರೆ ಕಾರ್ಖಾನೆ ಕಟ್ಕೊಂಡು ಕೂತಿದ್ದಾರೆ. ರೈತರ ಸತ್ರ ಸೈಲಿ ನಾವ್ ಹೆಂಗೆ AC car ಅಡ್ಡಾಡ್ತೀವಿ ಅಂತ ಸೈತಿದ್ದಾರೆ ಅವರು. ಅಂತ ವಿರೋಧಿ ಸರ್ಕಾರ, ಅಂತ ಸರ್ಕಾರದ ಮೊದಲೇ ನಾವ್ ಏನ್ ಹೇಳ್ತಾ ಇದೀವಿ ಅಂತ ಕೇಳಿದ್ರೆ, ರೈತರು ಕಷ್ಟಪಟ್ಟು ಆ ಒಂದು ಕಬ್ಬನ್ನು ತುಳಿದು ಬೆಳೆಸಬೇಕಾಗಿತ್ತಂದ್ರೆ 12 ತಿಂಗಳ ತನ್ನ ಮಗನಿಗೆ ಎಷ್ಟು ಜಾಕಿ ಮಾಡ್ತಾರ, ಆ ರೀತಿ ಜಾಕಿ ಮಾಡಿ ಆ ಕಬ್ಬನ್ನು ಬೆಳೆಸಿರ್ತಾನ ರೈತ. ಆ ರೈತನೇ ನಾವ್ ಏನ್ ಬೇಡ್ತಾ ಇದೀವಿ ಸ್ವಾಮಿ? ನಾವೇನ್ ಬೇಡ್ತಾ ಇದೀವಿ ಸ್ವಾಮಿ? ನಾವೇನ್ ಭಿಕ್ಷೆ ಬೇಡ್ತಾ ಇಲ್ಲ ರೈತರು. ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ, ಬೆವರು ಸಿರಿಸಿ ಬೆಳೆಗೆ ನಾವು ಸೂಕ್ತವಾದ ಬೆಂಬಲ ಬೆಲೆ ಕೊಡ್ತಾ ಕೇಳ್ತಾ ಇದ್ದೀವಿ. ನಾವೇನು ನಿಮ್ಮನ್ನು ಬಿಟ್ಟಿ ಭಾಗ್ಯ ಕೇಳ್ತಾ ಇಲ್ಲ. ಯಾವುದೇ ಬಿಟ್ಟಿ ಭಾಗ್ಯಕ್ಕೆ ನಮ್ಮ ರೈತರು ಆಸೆ ಪಟ್ಟಿಲ್ಲ. ನೀವು ಬಿಟ್ಟಿ ಭಾಗ್ಯ ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಸೂಕ್ತ ಬೆಲೆ ಕೊಡ್ರಿ, ನೀವು ಮುಂದಿನ ಬಾರಿ ವಿಧಾನಸೌಧ ಕೊಡ್ತೀರಿ. ಇಲ್ಲ ಅಂತಂದ್ರ ನಮ್ಮೆಲ್ಲ ವಿದ್ಯಾರ್ಥಿ ಪರಿಷತ್ತಿನವರು ಇವತ್ತು ದಿವಸ ಸಾವಿರಾರು ಜನ ವಿದ್ಯಾರ್ಥಿಗಳು ಎಲ್ಲ ಅವ್ರಿಗೆ ಕೂಡ ವೋಟಿಂಗ್ ರೈಟ್ಸ್ ಐತಿ. ನಿಮ್ಗೆಲ್ಲ ವೋಟಿಂಗ್ ರೈಟ್ಸ್ ಐತೋ ಇಲ್ಲ? ಮುಂದಿನ ಬಾರಿ ಎಂತ ಸರ್ಕಾರ ತರ ಗೊತ್ತದಿಲ್ಲ. ಒಂದು ವೇಳೆ ಸರ್ಕಾರ ಈ ಬಾರಿ ನಮ್ಮ ರೈತರಿಗೆ ಸೂಕ್ತವಾದ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಮುಂದಿನ ಬಾರಿ ರೈತ ಸರ್ಕಾರ ಬರ್ಬೇಕು. ಯಾಕಂತ ಕೇಳಿದ್ರೆ ನೋಡ್ರಿ, ಯಾಕಂತ ಕೇಳಿದ್ರೆ ನಮ್ಮಲ್ಲಿ ಒಂದು ಅದ್ಭುತವಾದ ಘೋಷಣೆ ಕೊಟ್ಟು ಹೋಗಿರ್ತಕ್ಕಂಥ ನಮ್ಮ ಮಹಾನ್ ನಾಯಕ ನೋಡ್ತೀವಿ ಲಾಲ್, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಯಾವಾಗ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ? ಆ ರೈತರಿಗೆ ಸೂಕ್ತವಾದ ಬೆಲೆ ಕೊಟ್ಟಾಗ ಇಡೀ ಕರ್ನಾಟಕ ರಾಜ್ಯದ ತುಂಬಾ ಕಬ್ಬಿಗೆ ಸೂಕ್ತವಾದ ಬೆಲೆ ನೀಡಬೇಕು. 3500 ರೂಪಾಯಿ, 3500 ರೂಪಾಯಿ ಬೆಂಬಲ ಬೆಲೆ ಕೊಡ್ಬೇಕಂತ ನಾವೆಲ್ಲ ರೈತರು ಹೋರಾಟ ಮಾಡ್ತಾ ಇದ್ದೀವಿ. ನಿನ್ನೆ ಮೊನ್ನೆ ನಮ್ಮ ಸಂಬಂಧ ಇಲ್ಲ ಇರ್ತಕ್ಕಂಥ ಸಚಿವರು, ರೈತರಿಗೆ ಸಂಬಂಧಪಟ್ಟಂತ ಸಚಿವರು ಯಾರೇ, ಶುಗರ್ ಯಾರು ಮಿನಿಸ್ಟರ್ ಬರಬೇಕಾಗಿತ್ತು. ಮೊನ್ನೆ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಬರಬೇಕಾಗಿತ್ತು, ರೈತರ ಕಷ್ಟ ಕೇಳಬೇಕಾಗಿತ್ತು. ಯಾಕೆ 8 ದಿನಗಳಾದ್ರೂ ಕೂಡ ರೈತರ ಕಷ್ಟ ಕೇಳಕ್ ಬರ್ತಾ ಇಲ್ಲ? ಸುಮ್ಮನೆ ನೇಮಕಾವಸ್ಥೆ ಅಂತ ಹೇಳಿ ಕಾನೂನು ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ HK Patil ಸಾಹೇಬರನ್ನ ಕಳಿಸಿದ್ದಾರೆ. ಇದನ್ನು ಸಂಧಾನ ಮಾಡಿ ಕಳಿಸಿದ್ದಾರ ನೀವು? ನಿಮ್ ಜೊತೆ ನಾವೇನು ಸಂಧಾನ ಮಾಡಿ ಕಳಿಸಿದ್ದೇವೆ? ರೈತರು ಬೆಳೆದಿರ್ತಕ್ಕಂಥ ಬೆಳೆ ಸೂಕ್ತ ಬೆಲೆ ಕೊಡ್ಲಿ ಅಂತ ಕಳಿಸಿರೋದು. ತಾವು ಕಾರಣ ಏನ್ ಮಾಡ್ತೀರಿ? HK Patil ಬಂದ್ರು, ಎಲ್ಲ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಚುನ್ನಪ್ಪ ಪೂಜಾರಿ ಅವರು, ಅಣ್ಣ ಚುನ್ನಪ್ಪ ಪೂಜಾರಿ ಅವರು ಒಂದಿಷ್ಟು ಹೇಳಿದ್ರು ಪಾಯಿಂಟ್ಸ್, 8 ಪಾಯಿಂಟ್ಸ್ ಹೇಳಿದ್ರೆ ಬರ್ಕೊಳ್ತೀನಿ, ಬರ್ಕೊಂಡ್ಬಿಟ್ರೆ ಅಷ್ಟೇ.
ಈ ರೀತಿ ಆದ್ರೆ ರೈತರ ಏನಾಗ್ತದೆ ಪರಿಸ್ಥಿತಿ? ನೀವೆಷ್ಟೇ ಶ್ರೀಮಂತರಿರ್ಬೋದು ಸ್ವಾಮಿ, ನೀವು ಇವತ್ತು ದಿವಸ ನೀವು ರಾಜಕಾರಣ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ನಮ್ಮ ರೈತರ ಓಟ್ ಹಾಕ್ದಲ್ಲಿ ನೀವು ರಾಜಕಾರಣ ಆಗಿದ್ದೀರಿ. ಇವತ್ತು ದಿವಸ ವಿಧಾನಸೌಧ ಕಟ್ಟೆ ಹತ್ತಿದ್ದೀರಿ ನೀವು. ಇಲ್ಲ ಅಂತ ಕೇಳಿದ್ರೆ ನಿಮ್ಗೂ ಪರಿಸ್ಥಿತಿ ನಮ್ಮಂತ ಪರಿಸ್ಥಿತಿ ಬರ್ತಿತ್ತು. ಮುಂದಿನ ದಿನಮಾನದೊಳಗಡೆ ನಿಮ್ಮ ಸರ್ಕಾರ ಬರಬೇಕಾಗಿತ್ತು ಅಂತ ಕೇಳಿದ್ರೆ ನೀವು ನಾವು ಯಾವುದೇ ರಾಜ್ಯ ಯಾವುದೇ ಸರ್ಕಾರ ವಿರೋಧಿಗಳಲ್ಲ, ಯಾವುದೇ ಪಕ್ಷದಿಂದ ಹಿಡ್ಕೊಂಡು ಮಾತಾಡ್ತಾ ಇಲ್ಲ. ನಮ್ಮದು ರೈತರ ಪಕ್ಷ ಒಂದೇನೆ. ಅದಕ್ಕೋಸ್ಕರ ನಮ್ಮ ವಿದ್ಯಾರ್ಥಿ ಪರಿಷತ್ ಇವತ್ತು ಬೀದಿಗಿಳಿದಿದೆ. ತಾವೆಲ್ಲರೂ ಕೂಡ ಸರ್ಕಾರದಲ್ಲಿ ಏನ್ ನಿರ್ಣಯ ಮಾಡ್ತೀರಿ ಗೊತ್ತಿಲ್ಲ. ಇವತ್ತು ಒಂದ್ ದಿವಸದಲ್ಲಿ ನೀವು ನಿರ್ಣಯ ಮಾಡ್ಬೇಕು. ಒಂದ್ ವೇಳೆ ನಿರ್ಣಯ ಮಾಡದೆ ಹೋದ್ರೆ ಇನ್ನು 2 ದಿವಸಂತೆ ರಾಜ್ಯಾದ್ಯಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ರಾಜ್ಯಾದ್ಯಂತ ಕರೆ ಕೊಡ್ತೇವೆ. ಇಡೀ ರಾಜ್ಯವನ್ನ ಬಂದ್ ಮಾಡತಕ್ಕಂಥ ತಾಕತ್ತು ರೈತರಿಗಿದೆ. ರೈತರ ಗತ್ತು ವಿದ್ಯಾರ್ಥಿ ಪರಿಷತ್ತಿನ ಶಕ್ತಿ ಇಡೀ ರಾಷ್ಟ್ರಕ್ಕೆ ರಾಜ್ಯಕ್ಕೆ ತೋರಿಸುವಂತ ಕಾಲ ಬರ್ತದಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ದಿವಸ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ಒಂದು ಕೇಳಬೇಕಾಗಿತ್ತು, ಯಾಕೆ ಈ ಹೋರಾಟ ಅಂತ ಹೇಳಿ. ನೀವು ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಸ್ವಾಮಿ? ನಿಮ್ಮದೇ ಸರ್ಕಾರ ಇರ್ತಕ್ಕಂತ ಯಾರು ಸಕ್ಕರೆ ಕಾರ್ಖಾನೆ ಮಾಲೀಕನ ರಕ್ಷಣೆ ಮಾಡ್ತಾ ಇದ್ದೀರಿ ನೀವು, ರೈತ ರಕ್ಷಣೆ ಮಾಡ್ತಾ ಇಲ್ಲ. ಮತ್ತೆ ಹೇಳ್ಕೊಳ್ತೀರಿ ನಮ್ಮದು ರೈತ ಸರ್ಕಾರ, ಅಹಿಂದ ಸರ್ಕಾರ ಅಂತೇಳಿ. ಎಲ್ಲಿದೆ ನಿಮ್ಮ ರೈತ ಸರ್ಕಾರ? ಯಾವ ರೈತರಿಗೆ ಸಮಸ್ಯೆ ಆದಾಗ ನೀವು ಬಂದಿದ್ದೀರಿ? ಈ ರೀತಿ ಅದಕ್ಕೋಸ್ಕರ ನಾವು ಇವತ್ತು ದಿವಸ ನಮ್ಮ ನಗರದಿಂದ ನಾವೇನು ಹೋರಾಟ ಮಾಡಿದ್ದೇವೆ. ನಮ್ಮ ರೈತರು ಇವತ್ತು ದಿವಸ 4-5 ದಿವಸದಿಂದ ಇಲ್ಲೇ ನಮ್ಮ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಂತ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇಲ್ಲಿ ಬಂದು ಹೋಗಿಲ್ಲ. ಸಂಬಂಧಪಟ್ಟಿರ್ತಕ್ಕಂಥ ಸಕ್ಕರೆ ಸಚಿವರು, ಹಾಗಿದ್ರೆ ಸಕ್ಕರೆ ಸಚಿವರು ಯಾಕೆ ಬೇಕು ಸ್ವಾಮಿ ನಮಗೆ? ನೀವು ಸಕ್ಕರೆ ಕಮಿಷನರ್ ಇಲ್ಲ ಅಂತ ಕೇಳಿದ್ರೆ ಮೊದಲೇ ರವಿಕುಮಾರ್ ಯಾರೋ ಕಮಿಷನರ್ ಇದ್ರು, ಆ ಕಮಿಷನರ್ ಕೂಡ ತೆಗೆದಿದ್ದೀರಿ ನೀವು. ಹಾಗಿದ್ರೆ ನೀವು ಸಕ್ಕರೆ ಮಂತ್ರಿ ಯಾಕೆ ಬೇಕು? ಸರ್ಕಾರದಾಗ ನೀವು ಹೆಚ್ಚಿನ ಸಂಬಳ ತೊಳಕ್ ನಿಮ್ ಸಕ್ಕರೆ ಸಚಿವ ಬೇಕಾ? ಸಕ್ಕರೆ ಸಚಿವರೇ, ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಿಮಗೆ ಮಾನವೀಯತೆ ಅನ್ನೋದಿದ್ರೆ, ನಿಮ್ಗೆ ನೈತಿಕತೆ ಅನ್ನೋದಿದ್ರೆ ಸರ್ಕಾರ ರೈತ ಪರ ಘೋಷಣೆ ಆಗ್ಬೇಕು. 3500 ಘೋಷಣೆ ಆಗ್ಬೇಕು ಬೇಡ? 3500 ಘೋಷಣೆ ಆಗ್ಬೇಕಾಗಿತ್ತಂದ್ರೆ ಸರ್ಕಾರ ಬೇಗನೆ ಅತಿ ಶೀಘ್ರದಲ್ಲಿ ಇವತ್ತು ಒಂದ್ ದಿವಸ ನೀವು ಸರ್ಕಾರ 3500 ರೂಪಾಯಿ ಕಬ್ಬಿನ ಘೋಷಣೆ ಮಾಡ್ರಿ. ಅವಾಗ ನಾವೆಲ್ಲ ರೈತ ರಾಜ್ಯ ಸರ್ಕಾರಕ್ಕೆ ಎಲ್ಲರೂ ಸೇರಿ ಅಭಿನಂದನೆ ಸಲ್ಲಿಸ್ತೇವೆ. ನಾವು ರಾಜ್ಯ ಸರ್ಕಾರ ಇದೇ ಸರ್ಕಲ್ ಬಂದು ರಾಜ್ಯ ಸರ್ಕಾರ ಅಭಿನಂದನೆ ಸಲ್ಲಿಸ್ತೇವೆ. ಈ ಮುಖಾಂತರವಾಗಿ ರಾಜ್ಯ ಸರ್ಕಾರ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾವೇನು ಸುಮ್ಮನೆ ಬಿಡ್ತಾ ಇಲ್ಲ. ಸುಮ್ಮನೆ ಒಂದು ಸ್ಟಾಟಿಕಲ್ ಸರ್ವೆ ಹೇಳ್ತಾ ಇದ್ದೇನೆ ನಿಮಗೆ. ನಮ್ದು ಕಬ್ಬಿ ಕೊಡ್ತಕ್ಕಂತ ಅವ್ರ ಬೆಲೆ ಒಳಗಡೆ 4500 ರೂಪಾಯಿಂದ ಹಿಡ್ಕೊಂಡು 5000 ಒಂದು ಟನ್ನಿಗೆ ಅವ್ರು ಬಳಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಜೊತೆಗೆ ಒಂದು ಟನ್ನಿಗೆ ಅವರು ಬಳಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮೊಲೆಸಸ್ ರೆಡಿ ಆಗುತ್ತೆ. ಆ ಮೊಲೆಸಸ್ ಒಳಗಡೆ 5000 ರೆಡಿ ಮಾಡ್ತಾ ಇದ್ದಾರೆ. 5000 ಬೇಡ, ಕನಿಷ್ಠ 4000 ಉತ್ಪಾದನೆ ಮಾಡ್ತಾರೆ ಅನ್ಕೊಳ್ಳೋಣ. ಮಳ್ಳಿ ಅಂತ ಏನ್ ಕರಿತೀವಿ, ಆ ಮಳ್ಳಿ ಉತ್ಪಾದನೆ ಮಾಡ್ತಾ ಇದ್ದಾರೆ. ಒಂದು ಟನ್ನಿನಿಂದ 100 ಟನ್ ಉತ್ಪಾದನೆ ಮಾಡಿದ್ರೆ 100 ರೂಪಾಯಿ ರೇಟ್ ಹಿಡಿದ್ರೆ ಒಂದು 5000 ರೂಪಾಯಿ ಆಯ್ತು. ಅದ್ರ ಜೊತೆಗೆ ಎತ್ನಾಲ್ ಉತ್ಪಾದನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸುಮಾರು ನಾವು 4000 ಬೇಡ, 3000 ಇಟ್ಕೊಳ್ಳೋಣ. ಇನ್ನು ಅದ್ರ ಜೊತೆಗೆ ಏನಂತ ಕೇಳಿದ್ರೆ ಇನ್ನಿತರ ಬೈ ಪ್ರೊಡಕ್ಟ್ಸ್ ರೆಡಿ ಮಾಡ್ತಾ ಇದ್ದೀರಿ ಸರ್ಕಾರ ಒಳಗಡೆ. ಈ ಸರ್ಕಾರ ನಿಮ್ಗೆ ಗಮನಕ್ಕೆ ಬರಬೇಕು. 10,000 ರೂಪಾಯಿ ಕನಿಷ್ಠ ಬೆಲೆ ಅಂತಂದ್ರೆ ಕೂಡ ನಮ್ಮ ರೈತರಿಗೆ 5000 ಬೆಲೆ ಕೊಟ್ಟರು ತಪ್ಪೇನೆ, ಕಡಿಮೆನೆ. ನೀವು ಸರ್ಕಾರ ಅರ್ನ್ ಮಾಡ್ತಾ ಇರ್ತಕ್ಕಂಥದ್ದು ಈಗ earning more than 10,000 rupees per ton. Sachin, ಈ ಕಡೆ ತಗೊಂಡ್ ಹಚ್ಚು, ಈ ಕಡೆ ತಗೊಂಡ್ ಸಿದ್ದರಾಮಯ್ಯ ಸರ್, ಸಿದ್ದರಾಮಯ್ಯ ಭಾವಚಿತ್ರಕ್ಕೆ ಇವತ್ತು ದಿವಸ ನಾವು ಅವರಿಗೆ ಒಂದು ಪ್ರತಿಕೂಲ ಗ್ರಹಣ ಮಾಡೋದ್ರಿಂದ ಧಿಕ್ಕಾರ ಮಾಡ್ತಾ ಇದ್ದೇವೆ.
ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರದ
ಕೈಗೆ ಹತ್ತದ, ಕೈಗೆ ಹತ್ತದ, ಕೆಳಗಿಡು.
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧ ಸರ್ಕಾರಕ್ಕೆ, ರೈತ ವಿರೋಧ ಸರ್ಕಾರಕ್ಕೆ.
ಸಕ್ಕರೆ ಸಚಿವರು ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರ ಒಂದು ಧಿಕ್ಕಾರಕ್ಕೆ ಇದೊಂದು ಪ್ರತಿಕಾರ ಧಿಕ್ಕಾರ. ಹಾಗಾಗಿ ಮಾತಾಡ್ತಾರೆ ಎಲ್ಲರೂ ಬಾಜು ಬನ್ನಿ, ಎಲ್ಲರೂ ಬಾಜು ಬನ್ನಿ. बोलो भारत माता की जय। जवान जय किसान, जय जवान
बोलो भारत माता की जय। जवान जय जवान बोलो भारत माता की। ನಾವೆಲ್ಲರೂ ರೈತರ ಮಕ್ಕಳು. ರೈತ ದೇಶದ ಬೆನ್ನೆಲುಬು ಅಂತಾರ. ಆದ್ರ ಇವಾಗಿನ ಸಮಯದಲ್ಲಿ ಏನಾಗಿದೆ ಅಂದ್ರ ರೈತ ಬೆನ್ನೆಲುಬು ಇಲ್ದಂಗ ಆಗ್ಯದ. ಯಾಕಪ್ಪ ಅಂದ್ರ ನಾವೆಲ್ಲ ರೈತರ ಮಕ್ಕಳು ಹೆಂಗಂದ್ರ ಭೂಮಿಯನ್ನ ಖುದ್ದು ನೆಲ ಹೊಡೆದು ನೀರ್ ತೆಗಿತೀವಿ ನಾವೆಲ್ಲ. ರೈತರ ಮಕ್ಕಳ ಹೆಂಗಿರ್ಬೇಕು ನಾವು? ರೈತರ ಮಕ್ಕಳು ನಾವೀಗ ಹಲವಾರು ಬೆಳೆಗಳನ್ನ ಬೆಳಿತೀವಿ. ಹತ್ತಿ, ತೊಗರಿ, ಕಬ್ಬು, ಅನೇಕ ರೀತಿಯ ಬೆಳೆಗಳನ್ನ ನಾವು ಬೆಳಿತೀವಿ. ಇವಾಗಿನ ಕಾಲದಲ್ಲಿ ಹೆಂಗಪ್ಪ ಅಂದ್ರ ಅತಿಯಾದ ಹೆಚ್ಚು ಜನ ಏನ್ ಮಾಡ್ತಾ ಇದಾರ ಅಂದ್ರ ಕಬ್ಬುಗಳನ್ನ ಬೆಳಿತಾ ಇದಾರ. ಈ ಸಲುವಾಗಿ ಸರ್ಕಾರ ಏನ್ ಮಾಡ್ತಾ ಇದಾರ, ಅತಿಯಾದ ಕಡಿಮೆಯನ್ನ ನಿಗದಿ ಬೆಲೆ ಮಾಡಿದಾರ.
ಸ್ವಲ್ಪ ಕಾಲನ್ ಸರಿ.
ಕಡಿಮೆ ಬೆಲೆ ನಿರ್ಧಾರ ಇರೋದ್ರಿಂದ ರೈತರಿಗೆ ಅತಿಯಾದ ಒಂದು ಸಂಕಷ್ಟ ಒದಗಿ ಬರ್ತಾ ಇದೆ. ಯಾಕಪ್ಪ ಅಂದ್ರ ಇಂತಹ ಕಡಿಮೆಯಾದ ಬೆಲೆ ನಿರ್ಧಾರ ಇರೋ
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಇನ್ನೇನು ಕರ್ನಾಟಕ ರಾಜ್ಯದಲ್ಲಿ ರೈತರ ಒಂದು ಬೆಳೆದಂತ ಕಬ್ಬಿನ ಬೆಲೆಗೆ, ರೈತರ ಬೆಳೆದಂತ ಕಬ್ಬಿನ ಯೋಗ್ಯ 3500 ರೂಪಾಯಿಗಳನ್ನು ಕೊಡಬೇಕಂತ ಇಡೀ ರಾಜ್ಯದಾದ್ಯಂತ ರೈತರು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಉದ್ದೇಶದಿಂದ ಇವತ್ತಿನ ಇಂಡಿ ತಾಲೂಕಿನ ಎಲ್ಲ ಸಮಸ್ತರ ವಕೀಲ ಬಾಂಧವರಿಂದ ಎಲ್ಲ ನಮ್ಮ ಸಮಸ್ತ ನಾಡಿನ ಈ ದೇಶದ ರೈತರ ಸಲುವಾಗಿ ಇವತ್ತು ನಮ್ಮ ಕಾನೂನನ್ನು ಅಲ್ಲಿ ಇಟ್ಟು ಎಲ್ಲ ನಮ್ಮ ವಕೀಲರ ಬಾಂಧವರು ನ್ಯಾಯಾಲಯದ ಕಲಾಪವನ್ನು ಬಹಿಷ್ಕರಿಸಿ ಇವತ್ತಿನ ದಿವಸ ನಾವು ರೈತರ ಒಂದು ಸಪೋರ್ಟಿಗೆ ನಾವಿಲ್ಲಿ ಆಗಮಿಸಿದ್ದೇವೆ. ತಕ್ಷಣವೇ ಸಕ್ಕರೆ ಫ್ಯಾಕ್ಟರಿಯ ಎಲ್ಲ ಮಾಲೀಕರು ಹಾಗೂ ಈ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಈ ರೈತರ ಒಂದು ಹೋರಾಟಕ್ಕೆ ಸ್ಪಂದಿಸಬೇಕು.
ಈಗ ನೋಡ್ರಿ.
ಹೋರಾಟಕ್ಕೆ.
ಮಾತಾಡ್ತಾರೆ ಎಲ್ಲರೂ ಬಾಜು ಬನ್ನಿ.
ನಿನ್ನೆ ಎಲ್ಲೋಗಿದ್ರಿ ಸರ?
बोलो भारत माता की जय। जवान जय जवान।
बोलो भारत माता की जय। जवान जय जवान। बोलो भारत माता की। ನಾವೆಲ್ಲರೂ ರೈತರ ಮಕ್ಕಳು. ರೈತ ದೇಶದ ಬೆನ್ನೆಲುಬು ಅಂತಾರ. ಆದ್ರ ಇವಾಗಿನ ಸಮಯದಲ್ಲಿ ಏನಾಗಿದೆ ಅಂದ್ರ ರೈತ ಬೆನ್ನೆಲುಬು ಇಲ್ದಂಗ ಆಗ್ಯದ. ಯಾಕಪ್ಪ ಅಂದ್ರ ನಾವೆಲ್ಲ ರೈತರ ಮಕ್ಕಳು ಹೆಂಗಂದ್ರ ಭೂಮಿಯನ್ನ ಖುದ್ದು ನೆಲ ಹೊಡೆದು ನೀರ್ ತೆಗಿತೀವಿ ನಾವೆಲ್ಲ. ರೈತರ ಮಕ್ಕಳ ನಾವು ರೈತರ ಮಕ್ಕಳು ನಾವೀಗ ಹಲವಾರು ಬೆಳೆಗಳನ್ನ ಬೆಳಿತೀವಿ.
ಕ್ಯಾಮ್ರಾ ಸರಿ ಇಲ್ಲ
ಹತ್ತಿ, ತೊಗರಿ, ಕಬ್ಬು, ಅನೇಕ ರೀತಿಯ ಬೆಳೆಗಳನ್ನ ನಾವು ಬೆಳಿತೀವಿ. ಇವಾಗಿನ ಕಾಲದಲ್ಲಿ ಹೆಂಗಪ್ಪ ಅಂದ್ರ ಅತಿಯಾದ ಹೆಚ್ಚು ಜನ ಏನ್ ಮಾಡ್ತಾ ಇದಾರ ಅಂದ್ರ ಕಬ್ಬುಗಳನ್ನ ಬೆಳಿತಾ ಇದಾರ. ಈ ಸಲುವಾಗಿ ಸರ್ಕಾರ ಏನ್ ಮಾಡ್ತಾ ಇದಾರ, ಅತಿಯಾದ ಕಡಿಮೆಯನ್ನ ನಿಗದಿ ಬೆಲೆ ಮಾಡಿದಾರ.
ಸ್ವಲ್ಪ ಕಾಲನ್ ಸರಿ.
ಕಡಿಮೆ ಬೆಲೆ ನಿರ್ಧಾರ ಇರೋದ್ರಿಂದ ರೈತರಿಗೆ ಅತಿಯಾದ ಒಂದು ಸಂಕಷ್ಟ ಒದಗಿ ಬರ್ತಾ ಇದೆ. ಯಾಕಪ್ಪ ಅಂದ್ರ ಇಂತಹ ಕಡಿಮೆಯಾದ ಬೆಲೆ ನಿರ್ಧಾರ ಇರೋ
ರೈತರ ಹೋರಾಟಕ್ಕೆ, ಕಬ್ಬಿನ ಬೆಲೆ ಹೋರಾಟಕ್ಕೆ, ಕಬ್ಬಿನ ಬೆಲೆ ಹೋರಾಟಕ್ಕೆ, ಸಿಗಲೇಬೇಕು, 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 ಸಿಗಲೇಬೇಕು. ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ ಕಬ್ಬಿನ ಬೆಲೆ ಸಿಗಲಿ.
ರೈತರನ್ನು ಬೀದಿಗೆ ತಂದ ಕೆಟ್ಟ ಸರ್ಕಾರಕ್ಕೆ, ರೈತರನ್ನು ಬೀದಿಗೆ ತಂದ ಕೆಟ್ಟ ಸರ್ಕಾರಕ್ಕೆ, ರೈತರನ್ನು ಬೀದಿಗೆ ತಂದ ದುಷ್ಟ ಸರ್ಕಾರಕ್ಕೆ.
ಭಾರತ್ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕ ಜಿಲ್ಲಾ ಆಡಳಿತಕ್ಕೆ, ರೈತರ ಮೇಲೆ ಮಲತಾಯಿ ಮಾಡುತ್ತ ಜಿಲ್ಲಾ ಆಡಳಿತಕ್ಕೆ.
ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ರೈತರ ಮೇಲೆ ಮಲತಾಯಿ ಮಾಡಿದ ಜಿಲ್ಲಾ ಆಡಳಿತಕ್ಕೆ, ರೈತರ ಮೇಲೆ ಮಲತಾಯಿ ಮಾಡುವ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ರೈತರ ಮೇಲೆ ಮಲತಾಯಿ ಮಾಡುತ್ತಿರುವ ಜಿಲ್ಲಾ ಆಡಳಿತಕ್ಕೆ, ರೈತರ ಮೇಲೆ ಹಲ್ಲೆ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾರಿಗಾಗಿ ಹೋರಾಟ? ಯಾರಿಗಾಗಿ? ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ.